ನಮಸ್ಕಾರ ಸ್ನೇಹಿತರೆ, ನಿನ್ನೆ Dr.BR Ambedkar ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ತಿಮ್ಮರಾವುತನಹಳ್ಳಿ ಪಂಚಾಯತಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಮ್ಮ ಮಾನವತಾವಾದಿ, ನಮ್ಮ ಸಂವಿಧಾನ ಶಿಲ್ಪಿ Dr.BR Ambedkar ಅವರ ಒಂದು ಪಲ್ಲಕ್ಕಿ ಬಂದಿತ್ತು. ಆ ಪಲ್ಲಕ್ಕಿ ಎಷ್ಟು ಸುಂದರವಾಗಿತ್ತು ಅಂದರೆ, ಎಷ್ಟು ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿತ್ತು. ಚೆನ್ನಾಗಿ ಒಳ್ಳೆ ಡೆಕೋರೇಷನ್ ಮಾಡಿದರು. ಫಸ್ಟ್ ಪ್ರೈಸ್ ಬರಬೇಕು ಅಂತ ನಮ್ಮ ಪಿ ಡಿ ಒ ಆದ ಗಜೇಂದ್ರ ಸರ್ ಅವರ ಒಂದು ನೇತೃತ್ವ, ಅವರ ಅವ್ರ ಮುಖ ಮತ್ತು ಅಧ್ಯಕ್ಷರು ಸೇರಿದಂತೆ ಅಧ್ಯಕ್ಷರು ವೆಂಕಟರಮಣಪ್ಪ ಅವರ ಜೊತೆಯಲ್ಲಿ ಸರ್ವ ಸದಸ್ಯರ ಒಂದು ಬೆಂಬಲದೊಂದಿಗೆ ಅಂಡ್ ಸಪೋರ್ಟ್ ಅಂದರೆ ಅಷ್ಟು ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು ಕಾರ್ಯಕ್ರಮ. ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಆ ಕಾರ್ಯಕ್ರಮಕ್ಕೆ ಪಂಚಾಯಿತಿಯ ಹದಿನಾಲ್ಕು ಹಳ್ಳಿಗಳಿಂದ ಸುಮಾರು ಒಂದು ಐನೂರು ಆರುನೂರು ಜನ ಸೇರಿದರು. ತುಂಬ ಚೆನ್ನಾಗಿತ್ತು. ಎಲ್ಲ ಹಿರಿಯರು, ಕಿರಿಯರು ಮತ್ತು ಎಲ್ಲರೂ, ಇಂಥ ಅವರು ಇವರು ಅಂತ ಏನಿಲ್ಲ, ಎಲ್ಲರೂ ಬಂದಿದ್ದರು. ಎಲ್ಲರೂ Dr.BR Ambedkar ಅಂದರೆ ಎಲ್ಲರೂ ಬಂದೇ ಬರ್ತಾರೆ. ಅವರೊಂದು ಜಯಂತ್ಯೋತ್ಸವ, ಅವ್ರಿಗೇನಾದರೂ ನಾವು ನಮನ ಸಲ್ಲಿಸೋದು ಅಂದರೆ, ಅವ್ರಿಗೆ ನಾವು ಗೌರವ ಕೊಡೋದಂದರೆ ಇದೇ ಇದೇ ಜಯಂತಿ, ಈ ಇದೇ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಅವ್ರ ಕಾರ್ಯಕ್ರಮ ಮಾಡೋದಂದರೆ ತುಂಬ ಖುಷಿಯಿಂದ ಮಾಡ್ತೀವಿ, ಮಾಡಿದ್ದಾರೆ. ಈಗ ಬಂದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಈ ವಿಡಿಯೋನಲ್ಲಿ ನೀವು ಈ ಎಲ್ಲ ಕಂಪ್ಲೀಟ್ ಈ ಸ್ಟೋರಿಯನ್ನು ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ ಬಂದು, ಅಷ್ಟು ತುಂಬ ಅಷ್ಟು ಸುಂದರವಾಗಿ ಮೂಡಿ ಬಂದಿದೆ ಕಾರ್ಯಕ್ರಮ. ಊಟದ ವ್ಯವಸ್ಥೆ ಕೂಡ ಇತ್ತು ಎಲ್ಲರಿಗೂ. ಊಟದ ವ್ಯವಸ್ಥೆ ಆದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇತ್ತು. ಕೋಲಾಟ ಹಾಕಿದರು. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು.
ప్రతిఫలాలు పొందుతూ జనం అది అంటేందని అడిగే అవివేకుల దేశం. జీవితాన్ని ధారపోసినాడు రమణకై అవమానాలను
ನೋಡಿ, ಇಲ್ಲಿದೆ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಅದ್ಧೂರಿ ಪಲ್ಲಕ್ಕಿ. ಪಲ್ಲಕ್ಕಿ ಎಷ್ಟು ಚೆನ್ನಾಗಿದೆ ಅಂದರೆ ನೀವೇ ನೋಡಬೇಕು. ನೋಡಿ, ಇಲ್ಲಿ ಬುದ್ಧ ಇದ್ದಾನೆ, ಬುದ್ಧನ ವಿಗ್ರಹ ಪುತ್ಥಳಿ ಇದೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಪುತ್ಥಳಿ ಇದೆ. ಅವರು ಸಂವಿಧಾನವನ್ನು ಕೈಯಲ್ಲಿಟ್ಕೊಂಡು ಒಂದು ಕೈ ತೋರಿಸಿ, ಎಲ್ಲರೂ ಸುಶಿಕ್ಷಿತರಾಗಿ ಶಿಕ್ಷಣ ಪಡೀರಿ, ಹೋರಾಟ ಮಾಡಿ, ನೀವು ಸ್ವಯಂವಾಗಿ ಅಂದರೆ ನೀವು ದೇಶ ರಕ್ಷಣೆ ಮಾಡಿ, ನೀವು ಸ್ವತಂತ್ರರಾಗಿ ಅಂತ ಎಷ್ಟು ಚೆನ್ನಾಗಿ ಬಿಂ ಬಿಂಬಿಸ್ತಾ ಇದೆ. ಅಂದರೆ ಅವರ ಒಂದು ಚಿಹ್ನೆನೇ ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ರಥೋತ್ಸವ, ರಥ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಟ್ಟು ಇದಕ್ಕೆ ಫಸ್ಟ್ ಪ್ರೈಸ್ ಬರಲೇಬೇಕು ಅಂತ ನಮ್ಮಲ್ಲಿ ತಿಮ್ಮರಾವುತನಹಳ್ಳಿ ಪಂಚಾಯತಿ ಎಲ್ಲರಲ್ಲೂ ಇತ್ತು ಮನಸ್ಸಲ್ಲಿ. ಅವ್ರ ಮನಸ್ಸಿಗೆ ಸ್ವಲ್ಪ ಬೇಜಾರು ಬೇಸರ ಆಗಿದೆ. ನಮ್ಮ ಎಮ್ ಎಲ್ ಎ ಅವರು ಯಾರೋ ಮೂರು ಜನ ಅಧಿಕಾರಿಗಳೋಗಿ ಅದನ್ನು ಜಡ್ಜ್ಮೆಂಟ್ ಬಂದು ಕೊಟ್ಟಿದ್ದಾರೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ. ಅವ್ರು ಏನು ಮಾಡೋದಂತ ಮೂರನೇ ಬಹುಮಾನಕ್ಕೆ ಮೂರನೇ ಪ್ರೈಸ್ಗೆ ತೃಪ್ತಿ ಪಟ್ಟದಂಗಾಯಿತು. ನಮ್ಮ ತಿಮ್ಮರಾವುತನಹಳ್ಳಿ ಪಂಚಾಯತಿ ಎಲ್ಲ ಸದಸ್ಯರಾಗಲಿ, ಮುಖಂಡರಾಗಲಿ, ನಾವು ಸಾರ್ವಜನಿಕರು ಎಲ್ಲ ಅಭಿಮಾನಿಗಳು, ಅಂಬೇಡ್ಕರ್ ಅವರ ಅಭಿಮಾನಿಗಳೆಲ್ಲ ಫಸ್ಟ್ ಪ್ರೈಸ್ ಅಂತ ಅಂದ್ಕೊಂಡಿದ್ವಿ. ನಮ್ಮ ಪಂಚಾಯತಿ ನಂಬರ್ ಒನ್ ಆಗತ್ತೆ, ಒಳ್ಳೆ ಡಿ ಇದಾಗಿದೆ, ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದೀವಿ ಅಂತ. ಆದರೆ ಸಿಗಲಿಲ್ಲ ಅನ್ನೋ ಬೇಸರ ಜಾಸ್ತಿ ಆಗಿದೆ. ಈಗಲೂ ಕೂಡ ಬೇಸರ ವ್ಯಕ್ತಪಡಿಸ್ತಾರೆ. ಇರಲಿ, ನಾವು <clears throat> ಜಡ್ಜ್ಮೆಂಟ್ಗೆ ವ್ಯಾಲ್ಯೂ ಕೊಡಬೇಕು, ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಜಯಂತಿ ಅಂದರೆ ಒಂದು ಹಬ್ಬ, ಸಂಭ್ರಮ, ಸಡಗರ, ಮತ್ತು ದೇಶದ ರಕ್ಷಣೆ ಕೂಡ ಒಂದೆಡೆ ಆಗತ್ತೆ. ಹಾಗೆ ಎಲ್ಲ ನಾಯಕರುಗಳು, ಎಲ್ಲ ಮುಖಂಡರುಗಳು ಒಂದೆಡೆ ಸೇರಿಕೊಂಡು ಅವರ ಒಂದು ಜಯಂತಿಯನ್ನು, ಹುಟ್ಟುಹಬ್ಬವನ್ನು ಆಚರಿಸೋದಂದರೆ ತುಂಬ ಸಂತೋಷ ಆಗತ್ತೆ. ಯಾಕಂದರೆ ಅವರು ಸಂವಿಧಾನ ಕೊಟ್ಟು ನಮಗೆಲ್ಲ ಸಮಾನತೆ, ಸ್ವಾತಂತ್ರ್ಯತೆ, ನಮ್ಮ ಹಕ್ಕುಗಳನ್ನು ಎತ್ತಿಡಿದು ನಮ್ಮ ಹಕ್ಕುಗಳನ್ನು ನಮಗೆ ಕೊಟ್ಟು ನಾವು ಬದುಕಲು ಬಿಟ್ಟಿದ್ದಾರೆ. ಎಲ್ಲ ಜ ಸಮುದಾಯದ ಜನ ಜನರನ್ನು, ಎಲ್ಲ ಸಮುದಾಯಗಳಿಗೆ ಒಳ್ಳೇದು ಮಾಡಿದ್ದಾರೆ ಅಂದರೆ, ಒಳ್ಳೆ ಹ ಇದು ಕೊಟ್ಟಿದ್ದಾರೆ ಅಂದರೆ, ಹಕ್ಕು ರೈಟ್ಸ್ ಕೊಟ್ಟಿದ್ದಾರೆ ಅಂದರೆ Dr.BR Ambedkar ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಥರ ಈ ಸಮಕಾಲೀನಲ್ಲಿ ನಾವು ಹೇಳ್ಬೋದು. ಯಾಕಂದರೆ ಆ ಕಾಲಕ್ಕೆ ಹಾಗಾಯಿತು. ಈ ಕಾಲದಲ್ಲಿ ನಾವು ಸ್ವೇಚ್ಛವಾಗಿ ತುಂಬ ನಿರ್ಭಯವಾಗಿ ಸಮಾಜದ ತಲೆ ಎತ್ತಿ ಬದುಕಬೇಕಂದ್ರೆ ಅದು Dr.BR Ambedkar ಬರೆದಂಥ ಸಂವಿಧಾನ ಅಂತ ನಾವು ಹೇಳ್ಬೋದು. ಅವ್ರಿಗೆ ಶತಶತ ನಮನಗಳು ಅಂತ ನಾವು ಹೇಳೋಣ, ನಾವು ಬಯಸೋಣ. ಅವ್ರಿಗೆ ಯಾವತ್ತೂ ನಾವು ಅವರು ಇವತ್ತೊಂದು ದಿವಸ ಜಯಂತ್ಯೋತ್ಸವ ಮಾಡಿ ಅವ್ರನ್ನ ಸ್ಮರಿಸೋದು ಬೇಡ, ಪ್ರತಿದಿನ ನಿತ್ಯ ಅವರನ್ನು ಸ್ಮರಿಸೋಣ, ಪ್ರಾರ್ಥನೆ ಮಾಡೋಣ. ಅವರಿಂದನೇ ನಾವು ಬದುಕ್ತಾ ಇದ್ದೀವಿ ಅಂತ ನಾವು ನೆನೆಸ್ಕೊಂಡು ಒಳ್ಳೆಯ ಪ್ರಜೆಗಳಾಗಿ ಬದುಕೋಣ ದೇಶದಲ್ಲಿ. ಜೈ ಹಿಂದ್.
ಮೂರನೇ ಒಂದು ಪಲ್ಲಕ್ಕಿ ತಿಮ್ಮರಾವುತನಹಳ್ಳಿ ಪಂಚಾಯಿತಿ, ಮೂರನೇ ಪಂಚಾಯಿತಿ ಇವರಿಗೆ ನಗದು ಬಹುಮಾನ ಘೋಷಿಸಲಾಗಿದೆ. ಹಾಗೂ ಎರಡನೇ ಪಂಚಾಯಿತಿ ಎಚ್ ಗೊಲ್ಲಹಳ್ಳಿ ಪಂಚಾಯಿತಿ, ಎಚ್ ಗೊಲ್ಲಹಳ್ಳಿ ಪಂಚಾಯಿತಿ ನಂಬರ್ ಒನ್ ಪಲ್ಲಕ್ಕಿ ಅದೇ ನಮ್ಮ ನಿಮ್ಮೆಲ್ಲರ ನನ್ ಪಲ್ಲಕ್ಕಿ, ಸಮೃದ್ಧಿ ಪಲ್ಲಕ್ಕಿ.
ಈಗ ನಂಬರ್ ಒನ್ ಪಲ್ಲಕ್ಕಿ ನಾನು ಬೆಳಗ್ಗೆ ನಾವು ಪೂಜೆ ಮಾಡಿಕೊಟ್ಟೆ, ಐವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾ ಇದೀವಿ. ಅದೇ K S R T C ಪಲ್ಲಕ್ಕಿ. ಕೆ ಎಸ್ ಆರ್ ಟಿ ಸಿಗೆ ಐವತ್ತು ಸಾವಿರ, ಎಚ್ ಅವರಿಗೆ ಹತ್ತು ಇಪ್ಪತ್ತೈದು ಸಾವಿರ ಹಾಗೂ ತಿಮ್ಮರಾವುತನಹಳ್ಳಿಯವರಿಗೆ ಹದಿನೈದು ಸಾವಿರ ಅನ್ನ ಘೋಷಣೆ ಮಾಡ್ತಾ ಇದೀವಿ. ಆ ಪಿ ಡಿ ಒಗಳಿಗೆ ಮೂರು ಜನಕ್ಕೆ, ಅಧ್ಯಕ್ಷ ಮತ್ತು ಪಿ ಡಿ ಒ ಮೂರು ಜನ ಬರಬೇಕು.